ಇದು ಪೂರ್ತಿ ಫಿಟ್ಟಿಂಗ್ ಮಾಡಿ ನಿಲ್ಸಿರೋದ ಇದು?
ಫುಟ್ರೆಸ್ಟ್ ಬರ್ತದೆ, ಸೀಟ್ ಕವರ್ ಒಂದು. ಸೀಟ್ ಕವರ್ ಅಂತ ಹಾಕಿಲ್ಲ ಇನ್ನೂ ಅವರು.
ಸಾಫ್ಟ್ವೇರ್ ಏನು ಬೇಡವಲ್ಲ ನಮಗೆ. ಸಾಫ್ಟ್ವೇರ್ ಯಾಕೆ ನಿಮ್ಗೆ ಎರಡ್ಲಿಗೆ?
ಹಾಂ ಬ್ಯಾಡಿ.
ಲೊಕೇಶನ್ನು ಬ್ಲೂಟೂತ್ ಎಲ್ಲ ಬೇಡ, ವೇಸ್ಟು. ಇವರು ಎರಡನೇ ತಾರೀಕು ನಮಗೆ ಗೃಹಪ್ರವೇಶ ಕರೆದಿದ್ದಾರೆ.
ಕರ್ನಾಟಕ ಜನತೆಲ್ಲ ಕರಿತಾವ್ರೆ.
ಕರ್ನಾಟಕ ಜನತ
ನಾನು ಸಂಪ್ಳ ಬಿದ್ದು ನೋಡ್ಬೇಕಾಯ್ತು. ರೋಡಲ್ಲಿ ಯಾರು ಕಲ್ಕಲ್ ತಗೊಂಡು ಹೊಡೆದಾರ ನನ್ ಸುಮ್ನೆ.
ಇವನೇ ಸರ್ಪ್ರೈಸ್ ಮಾಡಿದ್. ನಾನು ನಾನು ತಗೊಳ್ಳಂತ ಬಂದಿದ್ದೆ, ಇವನು ನಾನೇ ಕೊಡಿಸ್ತೀನಿ ಅಂತ ಇವನೇ ಸರ್ಪ್ರೈಸ್ ಮಾಡಿದ್ದೆ.
ನೆನಪು ಸರ್ ಇದೆಲ್ಲ, ಎಷ್ಟು ವರ್ಷ ಆದ್ರೂ.
ನಮ್ಮ ಪಿತಾಶ್ರೀ ಅವರು ನಮ್ಮನ್ನು ಬಿಟ್ಟರೆ ನಮ್ಮನ್ನು ನಮ್ಮನ್ನೇ ಬಿಟ್ಬಿಟ್ಟು ಭಾಸ್ಕರ್ನ ಅಂಗಡಿ ಇಟ್ಕೊಬಿಟ್ಟವ್ರು. ಭಾಸ್ಕರ ಭಾಸ್ಕರ್ನ ಅಂಗಡಿ.
ಪಿನ್ನಿಲ್ಲ ಹಾಕಿ ನೀ ಬಿಗಿಯಾಗ ಹೋಗಂಗೆ.
ಇದು ಲಟ್ಕಾ ಸ್ಯಾವಡ್ ಐತೆ. ಪಿತಾಶ್ರೀ ಅವರು ಇಲ್ಲ ಹಾಜರಾಗಿದ್ದಾರೆ. ಆಯುಧ ಪೂಜೆ ಎಲ್ಲಿ ಮಾಡುವಂತ ಡಿಸ್ಕಸ್ ಮಾಡ್ತಾ ಇದ್ವಿ. ನಾನು ಇಲ್ಲಿ ಮಾಡ್ತೀನಿ ಅಂತ, ನಮ್ಮ ಅಪ್ಪ ಊರಿಗೆ ಹೋಗಿ ಅಂತ. Hi guys, welcome back to Anjan diaries. So ಇವತ್ತು ಮಂಡೇ, ಸೋಮವಾರ ದಿನ ನಾವು ಬೆಳಗ್ಗೆನೇ ಎದ್ದು ನಮ್ಮಪ್ಪನ ಡ್ರಾಪ್ ಮಾಡೋಕೆ ಹೋಗಿದ್ದೆ. ಸೊ ಇವಾಗ ವಾಪಸ್ ಬಂದು ಟೈಮು ಒಂಬತ್ತುವರೆ, ಆಫೀಸಿಗೆ ರೆಡಿಯಾಗೋ ಸಮಯ. ಸದ್ಯಕ್ಕೆ ನಾವು ರೆಡಿಯಾಗಿ ಆಫೀಸ್ಗೆ ಹೋಗ್ತೀವಿ, ಆಮೇಲೆ ಸಿಗ್ತೀವಿ. ಸೊ ಗಾಯ್ಸ್, welcome back. ಸ್ನಾನ ಮಾಡಿ ಆಫೀಸ್ಗೆ ಹೋಗಿ ರೆಡಿಯಾಗಿದ್ದೀನಿ, ಪೂಜೆ ಮಾಡಿ ಆಮೇಲೆ ಹೆಂಗಿದ್ರು ಕಾರ್ಲಿ ಹೋಗ್ತಾ ಇದ್ದೀನಿ ಇವತ್ತು. ಏನಕ್ಕೆ ಏನಕ್ಕೆ ಅಂತ ಹೇಳ್ತೀನಿ. ಇದೊಂದು ಫ್ರೇಮ್ ಸರಿ ಮಾಡಿಸ್ಕೊಂಡ್ಬರ್ಬೇಕು, ಆಮೇಲೆ ಇದಕ್ಕೆ ಇಲ್ಲಿಗೆ ಸೆಂಟ್ರ್ ಒಂದು ಹುಕ್ ಹಾಕ್ಸ್ಬೇಕು. ಸೊ ಅದನ್ನು ತೊಗೊಂಡು ಹೋಗ್ತಾ ಇದ್ದೀನಿ. ಆಮೇಲೆ ನಮ್ಮ ಚಿಕ್ಕಪ್ಪನಿಗೆ ಒಂದು ಎಲೆಕ್ಟ್ರಿಕ್ ಸ್ಕೂಟ್ರ್ ಬೇಕಂತೆ. ಸೊ ನನಗೆ ಆಫೀಸ್ಗೆ ಹೋಗಿ ಕೆಲಸ ಮುಗಿಸಿ ಆಮೇಲೆ ನನ್ನ ತಮ್ಮ ನಮ್ಮ ಚಿಕ್ಕಪ್ಪ ಬರ್ತಾಯಿದ್ದಾರೆ. ಸೊ ಅವ್ರು ಬಂದಮೇಲೆ ಅವ್ರ ಜೊತೆ ಹೋಗಿ ಎಲೆಕ್ಟ್ರಿಕ್ ಗಾಡಿ ನೋಡಬೇಕು. ಅವರು ಏಥರ್ ಅಥವಾ ಬೇರೆ ಯಾವುದಾದ್ರು ನೋಡ್ತಾರಂತೆ. ಸೊ ಅವ್ರಿಗೆ ಸ್ವಲ್ಪ ಸಜೆಷನ್ಸ್ ಕೊಡಬೇಕು. ಸದ್ಯಕ್ಕೆ ಆಫೀಸ್ಗೆ ಹೋಗ್ತಾ ಇದ್ದೀನಿ, ಬನ್ನಿ ಇದೆಲ್ಲ ಆಫೀಸ್ ಆದಮೇಲೆ ನೋಡುವ. ಸೊ ಗೈಸ್, ಸದ್ಯಕ್ಕೆ ನಾನು ನಮ್ಮ ಅಂಕಲ್ I ನಾನು ನಮ್ಮ ಅಂಕಲ್ಲು ಹಾಸನ್ ರೀಚ್ ಆಗಿದ್ದೀವಿ. ಏಥರ್ ಶೋರೂಮ್ಗೆ ಬಂದಿದ್ದೀವಿ. ಮೊದಲು ಬಜಾಜ್ ಅಲ್ಲ ಚೇತಕ್ ನೋಡಿದ್ವಿ, ಅದು ಬೇಡವಂತೆ ನಮ್ಮ ಅಂಕಲ್ಗೆ. ಈಗ ಏಥರ್ ನೋಡ್ತಾ ಇದ್ದಾರೆ. ಬನ್ನಿ ಬನ್ನಿ ಇಲ್ಲಿ.
ಆಫೀಸಲ್ಲಿ ಬಂದಿತ್ತಾ?
ಇಲ್ಲ ಇಲ್ಲ ಮೇಡಮ್, ಇದೇ ಫಸ್ಟ್ ಬರ್ತಾ ಇರೋದು. ಎಲ್ಲೇ ಇದೆ ಅಂತ ನೋಡಕ್ ಹೋಗ್ತಾ ಇದೀವಿ.
ಇದೆ ಇದೆ ನೋಡಿ. ಗಾರ್ಡ್ ಬರುತ್ತೆ. ಇನ್ನೊಂದು ಮ್ಯಾಟ್ ಒಂದು ಹಾಕಿಲ್ಲ ಅಷ್ಟೇ, ಖಾಲಿಯಾಗಿದೆ.
ಇದು ಪೂರ್ತಿ ಫಿಟ್ಟಿಂಗ್ ಮಾಡಿ ನಿಲ್ಸಿರೋದ ಇದು?
ಫುಟ್ರೆಸ್ಟ್ ಬರ್ತದೆ, ಸೀಟ್ ಕವರ್ ಒಂದು. ಸೀಟ್ ಕವರ್ ಅಂತ ಹಾಕಿಲ್ಲ ಇನ್ನೂ ಅವರು. ಬಾಡಿ ಗಾರ್ಡ್ ಇದೆ.
ಇಲ್ಲಿ ಇದು ಬರ್ತಾರೆ ಮೇಡಮ್ ಬ್ಯಾಗು.
ಬ್ಯಾಗ್ ಫ್ರಂಟ್ ಬ್ಯಾಗು ಅದೊಂದಕ್ಕೆ ಎರಡು ಸಾವಿರ ಆಗುತ್ತೆ ಸರ್, ಎರಡು ಎರಡೂವರೆ ಸಾವಿರ ಆಗುತ್ತೆ. ಅದೇನಂದ್ರೆ ನೋಡಿ, ಬೇಕು ಅಂದ್ರೆ ಹಾಕ್ಸ್ಕೊಳ್ಳಿ.
ಆ
ಇದು ಅಥವಾ ಇದು
ಹಂಗೆ
ಏನ್ ಮಾಡ್ತೀರಾ ಈಗ?
ಕಾಪರ್ ಇದು ಮಾಡ್ಸೋದು ಮಾತ್ರ ಐದು ವರ್ಷ, ಅದು ಮೂರು ವರ್ಷ. ಹಾಂ
ಸಾಫ್ಟ್ವೇರ್ ಏನು ಬೇಡವಲ್ಲ ನಮಗೆ. ಸಾಫ್ಟ್ವೇರ್ ಯಾಕೆ ನಿಮ್ಗೆ ಎರಡ್ಲಿಗೆ?
ಹಾಂ ಬ್ಯಾಡಿ.
ಲೊಕೇಶನ್ನು ಬ್ಲೂಟೂತ್ ಎಲ್ಲ ಬೇಡ, ವೇಸ್ಟು.
ಹಾಂ
ಬೇಕಂದ್ರೆ ನೀವು ಅಪ್ಡೇಟ್ ಮಾಡಿಸ್ಬೋದು.
ಅಂಕಲ್ ಅವರು ಇದನ್ನು ಫೈನಲ್ ಮಾಡಿದ್ದಾರೆ, ಬಿಳಿ ಮತ್ತು ನೀಲಿ. ಪೂರ್ತಿ ಬಿಳಿ ಬೇಡ ಅಂತ. ಇದು ಟೂ ಪಾಯಿಂಟ್ ನೈನ್ ಕಿಲೋವ್ಯಾಟು, ಇದು ತ್ರೀ ಪಾಯಿಂಟ್ ಟೂ ಕಿಲೋವ್ಯಾಟು. ಜಾಸ್ತಿ ಕಿಲೋಮೀಟ್ರದು ಕಿಲೋಮೀಟ್ರ್ ಜಾಸ್ತಿ ಓಡಬೇಕು ಅಂತ ಇದು ತಗೋತಾ ಇದ್ದೀವಿ. ಇನ್ನೂ ತಗೊಂಡಿಲ್ಲ, ತಗೋಬೇಕು ಇವಾಗ. ಮೇಡಮ್ ಎಲ್ಲ ಹೊಂಟರು. ಫೈನಲಿ ಒಂದೆರಡು ಡಿಸೈಡ್ ಮಾಡಿದ್ವಿ, ಯಾವುದೋ ಅಂತ ಇನ್ನೂ ಕನ್ಫರ್ಮ್ ಆಗಿಲ್ಲ.
ಇವರೇ ನಮ್ಮ ಮ್ಯಾನೇಜರ್.
ಸದ್ಯಕ್ಕೆ ಬೈಕ್ಗಳನ್ನ ನೋಡಿದ್ವಿ. ನಮ್ಮ ಅಂಕಲ್ ಚೂಸ್ ಚೂಸ್ ಮಾಡಿದ್ವಿ ಎಲ್ಲ. ಫೈನಲ್ ಇನ್ನೇನು ಪೇಪರ್ ವರ್ಕ್ ಮಾಡಬೇಕು. ಅಷ್ಟರಲ್ಲಿ ನಮ್ಮ ನನ್ನ ತಮ್ಮನ ಹೆಸ್ರಿಗೆ ತಗೋಬೇಕು, ಇವ್ರ ಮಗನ ಹೆಸ್ರಿಗೆ. ಅವನೇ ಬರ್ಬೇಕಂತ ನಮ್ಗೆ ಗೊತ್ತಿಲ್ಲ, ನಾವು ಕರ್ಕೊಬಂದಿಲ್ಲ ಅವನ್ನ. ಸೊ ಫೈನಲಿ ಬೈಕು ಚೂಸ್ ಆಗಿದೆ, ಕಲರೆಲ್ಲ ಸೆಲೆಕ್ಟ್ ಮಾಡಿದ್ದೀವಿ.
ಪರ್ಚೇಸ್ ಮಾಡಿದೀವಿ.
ಅವನು ಪರ್ಚೇಸ್ ಮಾಡಬೇಕಿತ್ತು, ಇನ್ನೇನು ಪೇಪರ್ ವರ್ಕಿಗೆ ಕೂರ್ಬೇಕಾಗಿತ್ತು. ಅವನ ಹೆಸ್ರಿಗೆ ಬೇಕು ಅಂದರೆ ಅವನೇ ಬರಬೇಕು ಅಂದರು. ಅದಕ್ಕೆ ಈಗ ಅವ್ನು ನಾಳೆ ಬೆಳಗ್ಗೆ ಬಂದು ತಗೋ ಹೋಯ್ತಾನೆ. ಸದ್ಯಕ್ಕೆ ಏಥರ್ ರಿಸ್ಟಾ ನೋಡಿದ್ದೀವಿ, ತ್ರೀ ಪಾಯಿಂಟ್ ಸೆವೆನ್ ಕಿಲೋಮೀಟ್ರದು, ಚೆನ್ನಾಗೈತೆ. ಹಳ್ಳಿ ಓಡಾಡೋಕ್ಕೆ ಸಾಕು, ಏನಂತೀರಾ? Okay, nice. Guys, ಕೆಲಸ ಮುಗಿಸಿ ಹಾಸನ ಹೋಗಿ ಬೈಕ್ ನೋಡ್ಕೊಂಡು ಬಂದು ಈಗ ಮೀಟಿಂಗ್ ಮಾಡ್ತಾ ಇದ್ದೀವಿ. ಇವರು ಎರಡನೇ ತಾರೀಕು ನಮಗೆ ಗೃಹ ಪ್ರವೇಶ ಕರೆದಿದ್ದಾರೆ.
ಇಡೀ ಕರ್ನಾಟಕ ಜನ ಕರ್ನಾಟಕ ಜನತೆಲ್ಲ ಕರಿತಾವ್ರೆ,
ಕರ್ನಾಟಕ ಜನತೆನ ಕರಿ, ದಯವಿಟ್ಟು ದಯವಿಟ್ಟು ಕರೀರಿ ಕರ್ನಾಟಕ ಜನತೆನ
ನೀನು ಅದು ಬೇರೆ ಅಮ್ಮ. ಈ ಮೂಲಕ
ನಾನು
ಈ ಮೂಲಕ.
ಕೇಳ್ಕೊಳ್ತಾ ಇದಾರೆ. ನಾನು ಸಂಬಳ ಬಿದ್ದು ಓಡ್ಬೇಕಾಯ್ತು.
ಸೊ ಇಷ್ಟೊತ್ತವರೆಗೂ ನಿತಿನ್ ಅವ್ರು ಮಾಮೂಲಿ ಹೋಗಿದ್ರು, ಒಂದು ಗಂಟೆ ಮಾಡ್ಕೊ ಬಂದಿದ್ದಾರೆ.
ಅಂಗಡಿ ಕೆಲ್ಸಕ್ಕೆ ಹೋಗಿರೋದ್ ಕಣಣ್ಣ.
ನಾವು ಒಂದು ಗಂಟೆಯಿಂದ ಇಲ್ಲೇ ಕೂತಿದ್ದೀವಿ. ಒಂದು ಗಂಟೆಯಿಂದ ಕೂತು ಈಗ ನಾವು ಒಂಚೂರು ಹೊರಗಡೆ ಪ್ರವಾಹ ಕೈಗೊಳ್ಳಬೇಕಾಗಿದೆ.
ಅದು ಯಾರಿಗೆ ಹೋಯ್ತದೆ?
ಯೂಟ್ಯೂಬ್ ಹೋಯ್ತದೆ, ಯೂಟ್ಯೂಬ್ಗೆ ಹೋಯ್ತದೆ,
ಅಲ್ಲಿ ಯಾರು ನೋಡ್ತಾರೆ?
ಎಲ್ಲ ನೋಡ್ತಾರೆ. ಅದಕ್ಕೆ ಕರೀರಿ, ಎಲ್ಲ ಬರ್ತಾರೆ ಇಲ್ಲೇ. ಫೋನ್ ಯಾಕೆ ಮಾಡ ಫೋನ್ ಯಾಕೆ ಮಾಡಕ್ ಹೋಯ್ತೀರ?
ಏ ಸುಮ್ಕಿರಪ್ಪ ನೀನು ದಮ್ಮೆ ಅಂತ.
ಗೈಸ್, ಇಷ್ಟೊತ್ತು ನಮ್ಮ ಚಿಕ್ಕಪ್ಪಂದು ಶಾಪಿಂಗ್ ಆಯಿತು. ಈಗ ಭಾಸ್ಕರ ಶಾಪಿಂಗ್ ಓಡ್ತಾ ಇದ್ದೀವಿ. ಐ ಬರೀ ಜೀವನ ಪೂರ್ತಿ ಅವರು ಶಾಪಿಂಗ್ ಮಾಡ್ಸೋದೇ ಆಯ್ತು. ಇವತ್ತು ನಂದೇ ಹೊಸ ಕೆಲಸ ಇಲ್ಲ, ನಾನು ಏನೇನೋ ಶಾಪಿಂಗ್ ಮಾಡ್ಬೇಕು. ಫುಲ್ ಶಾಪಿಂಗ್ ಸ್ಪ್ರೀ ಇವತ್ತು. ಏನೋ ಐಟಮ್ಸ್ ತರಕ್ಕೆ ಹೋಗ್ತಾ ಇದೀವಿ, ನಿಗೂಢ ಜಾಗಕ್ಕೆ ಹೋಗ್ತಾ ಇದೀವಿ. ಅದನ್ನೇ ತೋರಿಸ್ತಾರ, ಆಮೇಲೆ ಬಂದು ತೋರಿಸ್ತೀನಿ.
ಏ ಸುಮ್ಕಿರಪ್ಪ.
ಆ ಹುಡುಗಿ ಬಗ್ಗೆ ಆ ಆ ಹುಡುಗಿ ಬಗ್ಗೆ ಏನೋ ಹೇಳಿದ್ರು ಹೇಳ್ ಬನ್ನಿ.
ನೀನ್ ಏನೇನೋ ಏನೇನೋ ಮಾತಾಡಿದ್ರೆ ಮಾಡ್ತೀಯ ನೀನು ನಮ್ಮನ್ನು. ರೋಡಲ್ಲಿ ಯಾರು ಕಲ್ಗಿಲ್ ತಗೊಂಡು ಹೊಡೆದಾರ ನನ್ ಸುಮ್ಕಿರಪ್ಪ ನೀನು.
ಐ ಹೂವಿನ ಬಾಣದಂತೆ ಅಂತ ಏನೋ ಹೇಳ್ತಾ ಇದ್ರು ಪಾಪ, ಹೊಂಟೋಗ್ಬಿಟ್ರು. ನಾನು ಇಷ್ಟೊತ್ತು ಆಫೀಸಲ್ಲಿ ಕುತ್ಕೊಂಡು ಮೀಟಿಂಗ್ ಅಟೆಂಡ್ ಮಾಡಿ ಈಗ ಬಂದಿದ್ದೀನಿ. ಟೈಮು ಏಳು ಗಂಟೆ. ಏಳು ಗಂಟೆಗೆ ನಾವು ಬಂದು ಇನ್ನು ಯಾವಾಗ ನಮ್ಮ ಕೆಲಸಗಳನ್ನ ಮಾಡೋದು?
ಬಸರ ಫೋನ ಹ್ಮ್ ಮನೆ
ಎಲ್ಲಿಗೆ ಹೋಗ್ತಾ ಇದ್ರಿ? ಇಲ್ಲೇ ಐತಲ್ಲ ಮನೆ, ಇನ್ನೆಲ್ಲ ಹೋಯ್ತೀರಿ?
ಬಂದ ಮೇಲೆ ಹ್ಮ್ ಎಂಥದ್ದು ಬೇಡ.
ಬನ್ನಿ ಹೋಗ್ರಂತ ಇನ್ನೇನು ಒಂಚೂರು ಡಿಸ್ಕಸ್ ಮಾಡೋಕೆ ಬನ್ನಿಲ್ಲೇನೋ?
Yes, finally Bhaskar ಅವರು ನಮ್ಮ ಮಾತಿಗೆ ಒಗ್ಗೊಟ್ಟು ಏನು ಕೊಡ್ತಾರಲ್ಲ ಮಗ, ಅದು ಕಿವಿ ಕೊಟ್ಟು ನಮ್ಮ ಜೊತೆ ಈಗ ಬರ್ತಾ ಇದ್ದಾರೆ. ನಾನು ಫ್ರೇಮ್ಗೆ ಹ್ಯಾಂಗರ್ ಹಾಕ್ಸ್ಬೇಕು, ಆಮೇಲೆ ಇನ್ನೊಂಚೂರು ಏನೋ ತಗೋಬೇಕು. ಇವಾಗ ಬಂದಿದ್ದೇನೆ ಆಫೀಸಿಂದ, ನೋಡಿ ಕತ್ತಲಾಗಿದೆ ನನ್ನ ಕತೆ. ಇವನು ಎಂಟರ್ಪ್ರನರು, ನಾವು ಕೂಲಿ ಮಾಡೋರು. This is the difference. ತಿರ್ಸ್ ತಿರ್ಸ್ ತಿರ್ಸ್. ಈ ಫ್ರೇಮ್ಗಳು ಬೆಳಗ್ಗೆ ತಂದಿದ್ದೆ, ಅದನ್ನು ಇವಾಗ ಕೊಡಲಿಕ್ಕೆ ಹೋಗ್ತಾ ಇದ್ದೇನೆ ಮಳೆ ಹೊಡಿಯಕ್ಕೆ. ಐ ಇರೋ, ಫೈನಲಿ ಕೊಟ್ಟಿದ್ದೀವಿ, ಅಣ್ಣ ಹಾಕ್ತಾ ಇದ್ದಾರೆ.
ಒಂದು ಹತ್ತು ನಿಮಿಷ ಬರೋಗಿ, ಇದು ಎರಡು ಕೊಟ್ಬಿಡು, ಎರಡು ಕೊಟ್ಬಿಡ್ತೀನಿ.
ಹಾಂ ಓಕೆ, ಹಾಂ ಎರಡು ಕೊಡಿ, ಹತ್ತು ನಿಮಿಷ ಬರ್ತೀವಿ. ಫೈನಲಿ ಕೊಟ್ಟಿದ್ದೀವಿ ಗಾಯ್ಸ್. ಬೆಳಗ್ಗೆ ಸ್ಟಾರ್ಟ್ ಮಾಡಿದ ಮಿಷನ್ ಕಂಪ್ಲೀಟ್ ಆಗಿದೆ. ಇನ್ನೂ ಒಂದು ಮಿಷನ್ ಇದೆ, ಅದನ್ನು ಅಕಾಂಪ್ಲಿಷ್ ಮಾಡ್ಬೇಕು ಅಂತ ಇದೀವಿ. ಭಾಸ್ಕರ್ ಅವರು ಅಣ್ಣ ಅದು ಎಂಥದ್ದು ಎಂಥದ್ದು ಮಾಡಿಕೊಟ್ರೆ ಮಗ, ಅದು ಅಡುವು ಮಾಡಿಕೊಟ್ರೆ ಮಾಡ್ತೀವಿ.
ಏನ
ಇಲ್ಲ ಕನ್ನಡನೇ ಮರ್ತೋಗಿದ್ದಲ್ಲ ನನಗೆ.
ಅಲ್ಲಿ ಹೋಗ್ಬಿಟ್ಟು ನೀನು ಇದಕ್ಕೆ ಮೈಸೂರಿಗೆ ಹೋಗ್ಬಿಟ್ರೆ ಇನ್ನೊಂದು ಹತ್ತು ದಿವಸ ಪೂರ್ತಿ ಅಲ್ಲಿ ನಿಮ್ಮ ಇವನ್ ಸಚಿನ ಭಾಷೆನೇ ಕಲ್ತ್ಬಿಡ್ತೀಯ.
ಯಾಕೆ? ಹಾಂ ಏ ನಿನಗೆ ಮಾದೇಶ್ವರ ಒಳ್ಳೇದು ಮಾಡೋದಿಲ್ಲ.
ವಾರ ವಾರ ಅನ್ಕೊಂಡು.
ಏ ಯಾನ ಯಾನ ಇದು ಅರ ಭಾಸ್ಕರಂಗು ತಲೆ ಕೆಡೋಗ್ಬಿಡದೆ, ಇದು ಯಾವ ಹುಡುಗನ ಜೊತೆ ಇದ್ದೀನಿ ನಾನು ಅಂತ. ಸದ್ಯಕ್ಕೆ we are heading to another place where I have to purchase something and I also have to purchase something. So we are going. Guys, finally ನಾವು ತಲುಪ ತಲುಪಬೇಕಾಗಿರೋಂಥ ಸ್ಥಳ ತಲುಪಿದ್ದೀವಿ. ಇದು ವಾಚ್ ಶಾಪ್. ಇವರು ನಮ್ಮ ಬೈ, ನಾವು ಬಹಳ ದಿನದಿಂದ ಇವ್ರ ಹತ್ರನ ಬೈ ಮಾಡೋದು.
ಸರ್ ಇದು ನೋಡಿ,
ಹ್ಮ್
ಒಳ್ಳೆ ಡಿಸ್ಕೌಂಟಲ್ಲಿ ಹಾಕ್ಕೊಡ್ತಾರೆ.
ಇದು ನೋಡಿ ಸರ್, ಚೆನ್ನಾಗಿದೆ.
ಭಾಸ್ಕರ್ ಅವರು ಗಡಿಯಾರ ಗಿಫ್ಟ್ ಕೊಡಿಸ್ತಾ ಇದ್ದಾರೆ.
ನಮ್ಮ ಬೈ ಕಡೆಯಿಂದ ಸ್ವಲ್ಪ ಬೈನೂ ಇದರಲ್ಲಿ ಇನ್ವೆಸ್ಟ್ ಮಾಡ್ತಾರೆ.
ಬೈ ಡಿಸ್ ಬೈ ಬೈ ಡಿ ಬೈ ಸ್ವಲ್ಪ, ಭಾಸ್ಕರ್ ಸ್ವಲ್ಪ ಹಾಕಿ ಕೊಡ.
ಹ್ಮ್
ಅದು ನೋಡು,
ಇದು ನೋಡಿ ಸರ್, ಇದು ಡಿಸ್ಪ್ಲೇ ಎಲ್ಲ ನಿಮಗೆ ಒಳಗಡೆ ಇದೆ.
ಚೆನ್ನಾಗಿ
ಇದು ಎಂ ಟಿ ಇದು ಇಸ್ಮ ಅವರಕ್ಕಿನದಿಗೋ ಸರ್.
ಈ ಥರ ಈ ಥರ ಕ್ಲಾಸಿಕ್
ಇದರಲ್ಲಿ ಇದೊಂದು ನೋಡಿ, ಅದೊಂದಿದೆ. ಒನ್ ಟು ತ್ರೀ ಅದು ಇದು
ಅದು ಅದಾ ಆ ಥರದ್ದು ಬೇಡ ನಮಗೆ, ಸ್ವಲ್ಪ ಈ ಥರದ್ದು ಅಥವಾ ಆ ಥರದ್ದು.
ಇದೊಂದು ಇಷ್ಟ ಆಯ್ತು ಬಿಡು.
ಇದು ಫುಲ್ಲು ರೊಟೇಟಿಂಗ್ ಇದೆ, ಚೆನ್ನಾಗಿದೆ.
ಹ್ಞೂ ತುಂಬ ಚೆನ್ನಾಗಿದೆ ಸರ್. ಅದರಲ್ಲಿ ದೊಡ್ಡದು ಇದೆ ನೋಡಿ ಸರ್.
ನನ್ನ ಪ್ರಕಾರ ಸುಮ್ಮನೆ ಇದನ್ನೇ ತಗೊಳ್ಳೋದು ಬೆಟರ್ ಒಂದು.
ಇದು ಸ್ವಲ್ಪ ಜಾಸ್ತಿ ಆಯಿತು ಅಂತ, ಓವರ್ ಆಯಿತು ಅಂತ ನಾನು
ಅದಕ್ಕೆ ಹೋಗಿ ಒಂದು ಬ್ಲೂ ಕಲರ್
ಸೇಮು ಕಲರ್ ಚೇಂಜ್ ರೈಟ್, ಅದೇ ನೋಡಿ ಹಾಕೊಡ್ಬೇಕು.
ಸೇಮ್, ಅದು ಗ್ರೇ, ಅದು ಬ್ಲೂ.
ಇದನ್ನು ಫೈನಲ್ ಮಾಡಿದ್ವಿ. ಇದು ಫುಲ್ಲು ಟ್ರಾನ್ಸ್ಪರೆಂಟು, ಬರೀ ಟ್ವೆಲ್ಲು ಮತ್ತು ಸಿಕ್ಸ್ ಅಷ್ಟೇ ಇರೋದು. ಗೋಡೆ ಕಲರ್ಗೆ ಮ್ಯಾಚ್ ಆಗ್ತಾಯಿದೆ.
ಹ್ಞೂ
ನಾನು ಮನೆಗೆ ಏನೇನೋ ತಗೊಂಡಿದ್ದೆ, ಗಡಿಯಾರನೇ ತಗೊಂಡಿದ್ದಿಲ್ಲ. ಮೊನ್ನೆ ತಲೆ ಎತ್ತಿ ನೋಡಿದಾಗ ಗೊತ್ತಾಯ್ತೈತೆ ಗಡಿಯಾರನೇ ಇಲ್ಲ ಮನೇಲಿ ಅಂತ.
ನಾ ಅವತ್ತೇ ಕೊಡ ಅಂತಿದ್ದೆ, ಕೊಡಬಾರ್ದು ಅಂತಾರಲ್ಲ ಅಂತ ಕೊಟ್ಟಿದ್ದಿಲ್ಲ ಅಷ್ಟೆ.
ನಿನ್ನ ನಿನ್ನ ಟೈಮ್ ಏನಾರ ಇದಾದರೆ ವಾಪಸ್ ಕೊಡ್ತೀನಿ ಬಿಡು, ತಲೆ ಕೆಡಿಸ್ಕೊ.
ಹಂಗೇನಾರ ಅದು.
ನಾನು ಬೈಕ್ ತಂದು ಕೊಡೋಕ್ಕಾಗಲ್ವಲ್ಲ.
ಇವನೇ ಇವನೇ ಸರ್ಪ್ರೈಸ್ ಮಾಡಿದ್ದು. ನಾನು ನಾನು ತಗೊಳ್ಳೋ ಅಂತ ಬಂದಿದ್ದೆ, ಇವನು ನಾನೇ ಕೊಡಿಸ್ತೀನಿ ಅಂತ ಇವನೇ ಸರ್ಪ್ರೈಸ್ ಮಾಡಿದ್ದು.
ಹೌದಾ? ಅದೇ ಒಳ್ಳೇದು ನೆನಪು ಸರ್ ಇದೆಲ್ಲ.
ಹ್ಞೂ
ಎಷ್ಟು ವರ್ಷ ಆದ್ರೂ ಅವ್ರು ಕೊಟ್ಟರು.
ಇದು ಫುಲ್ಲು ಟ್ರಾನ್ಸ್ಪರೆಂಟ್.
ನಮ್ಮ ನಮ್ಮ ತಂದೆಗೆ ನಲ್ವತ್ತು ವರ್ಷ ಆಯಿತು, ಇವತ್ತು ಓಡ್ತಾ ಇದೆ ಅದು ಮನೆಯಲ್ಲಿ. ಅವ್ರ ಡಿಪಾರ್ಟ್ಮೆಂಟಲ್ಲಿ ಕೊಟ್ಟಿರೋದು, ಯಾ ಕ್ಯಾಸಿಯೋ ಅಂತ ಯಾವುದೋ ಒಂದು ಕೊಟ್ಟಿರೋದು.
ಹ್ಞೂ ಕಣಲ್ಲ, ಅಜಂತ ನಮ್ಮ ಮನೇಲಿ ಕೊಟ್ಟಿರೋದು ಕೆಂಪುದು ಇವತ್ತು ಅಲ್ಲ ಕ್ವಾರ್ಟ್ಸು ಇವತ್ತು ಓಡ್ತದೆ.
ಹಾಂ,
ನಾನು ಹುಟ್ಟದಲ್ಲಿಂದ ಅದೇ ವಾಚಲ್ಲಿ ನೋಡಿರೋದು, ಅದೇ ಗಡಿಯಾರದಲ್ಲಿ ಕೆಂಪುದು. ಸೇಮ್ ಯಾವ ಥರ ಗೊತ್ತಾ, ಫುಲ್ಲು ಇದು ಇಲ್ಲಿ ಆ ಥರ ಯೆಲ್ಲೋ ಕಲರ್ ಐತಲ್ಲ, ಆ ಯೆಲ್ಲೋ ಫುಲ್ ರೆಡ್ ಅನ್ಕೋ, ರೆಡ್ ಕೆಂಪು ಅನ್ಕೋ ಅಷ್ಟೇ. ತಗೊಂಡೋಗಿ ಹಿಂಗೆ ಗೋಡೆ ನಾವು ಹಾಕಿದ್ರೆ ಗೋಡೆ ಕಲರ್ ಆಯ್ತದೆ.
ಹ್ಮ್
ಇದು
ಚೆನ್ನಾಗೈತೆ, ಡಿಫ್ರೆಂಟ್ ಆಗೈತೆ.
ಟ್ರಾನ್ಸ್ಪರೆಂಟ್
ವೆರಿ ಮಚ್ ಡಿಫ್ರೆಂಟ್, ಚೆನ್ನಾಗಿದೆ,
ಹ್ಞೂ, ಗೋಡೆ ಪ್ಲೈನ್ ಗೋಡೆಗೆ ಚೆನ್ನಾಗಿ ಕಾಣುತ್ತೆ ಬಿಡಿ.
ಬ್ಯೂಟಿಫುಲ್ ಇದೆ ಬಿಡಿ ಸರ್. ಹಾ ಸರ್, ನಿಮ್ಮ ರೂಮ್ಸ್ ಅಲ್ಲಿ ಇಲ್ಲ ಹಾಲಲ್ಲಿ ನಿಮ್ಗೆ ಚೆನ್ನಾಗಿ ಉಂಟು ಅಲ್ಲಿ ಡೆಕೋರೇಟ್ ಮಾಡಿರ್ತೀರಲ್ವಾ, ತುಂಬಾ ಚೆನ್ನಾಗಿದೆ ಸರ್ ಇದು.
ಬ್ಯೂಟಿಫುಲ್ ಬ್ಯೂಟಿಫುಲ್ ಆರ್ಟ್. ಹ್ಞೂ ಚೆನ್ನಾಗಿದೆ ಬಿಡಿ. Okay final.
okay Table
ಬಯ್ಯ ಪ್ಯಾಕ್ ಮಾಡಿ ಕೊಟ್ಟಿದ್ದಾರೆ.
ಏಯ್ ಅರ್ಧ ಅಯ್ಯೋ
Anjan diaries. ಲೆಕ್ಕಾಚಾರ ಲೆಕ್ಕಾಚಾರ ಮುಗೀತಾ? ಗೈಸ್, ಗಡಿಯಾರ ತಗೊಂಡು ನಮ್ಮ ಪಿತಾಶ್ರೀ ಅವರು ಕಾಯ್ತಾ ಇದಾರೆ. ಅಲ್ಲೋ ಇರಿಸ್ಕೋಬೇಕು ಫ್ರೇಮು, ಅಲ್ಲಿಗೆ ಹೋಗ್ತಾ ಇದೀವಿ. ನಮ್ಮ ಪಿತಾಶ್ರೀ ಅವರು ನಮ್ಮನ್ನು ಬಿಟ್ಟರೆ ನಮ್ಮನ್ನು ನಮ್ಮನ್ನೇ ಬಿಟ್ಬಿಟ್ಟು ಭಾಸ್ಕರ್ನ ಅಂಗಡಿ ಇಟ್ಕೊಬಿಟ್ಟವ್ರು. ಭಾಸ್ಕರ ಭಾಸ್ಕರ್ನ ಅಂಗಡಿ ಎಲ್ಲಿದ್ದೀರಾ ಅಂದ್ರೆ ಭಾಸ್ಕರ್ನ ಅಂಗಡಿ ಇದ್ದಾರಂತೆ.
ಚನ್ನಪಟ್ಟಣದಲ್ಲಿ ಏನ್ ಗೊತ್ತಿಲ್ಲ,
ಚನ್ನಪಟ್ಟಣದಲ್ಲಿ ಏನ್ ಗೊತ್ತಿಲ್ಲ ಅಂದ್ರೆ ಭಾಸ್ಕರ್ನ ಅಂಗಡಿ ಗೊತ್ತು, ಭಾಸ್ಕರ್ ಗೊತ್ತು.
ಒಂದೇ ಮಾತಲ್ಲಿ ಗೆದ್ಕೊಂಡ.
ಒಂದೇ ಮಾತು ಊಟಕ್ಕೆ ನಾನೇ ಕರಿತಲ್ಲ, ಭಾಸ್ಕರ್ ಬನ್ನಿ ಭಾಸ್ಕರ್ ಅಂತ. ಏನಿದು ಕೊಡ್ತಿದ್ಯಾ? ಫೋಟೋ ಫ್ರೇಮ್ಸು ಕಲೆಕ್ಟ್ ಮಾಡ್ಕೊಳಕ್ ಬಂದ್ವಿ. ಹ್ಮ್ ಇದು ಸಚಿನ್ ಗಗನ ಕೊಟ್ಟಿದ್ದು ನನ್ನ ಮನೆ ಹಾಲು ಉಕ್ಸಿದ ದಿನ.
ಕೆಮಿಕಲ್ ಡ್ಯಾಮೇಜ್ ಮಾಡ್ಬಿಟ್ಟವ್ರೆ,
ಹಾಂ ನೈಸ್,
ಹಾಂ ಹಾಂ
ಬೇರೆ ಓಪನ್.
ಇದು ಆಗಿದೆ.
ಅದಕ್ಕೆ ನಾನೊಂದು ಬೇರೆ ಆರ್ಡರ್ ಮಾಡಿ ಇದು ಈ
ಇನ್ನೊಂದು
ಹೌದು, ಹಾಂ
ಬೋರ್ಡ್ಗೆನೆ ಲಾಕ್ ಮಾಡ್ಬಿಟ್ಟವ್ರೆ,
ಹಾಂ
ಹಾಂ ಹಾಂ ಹಾಂ
ಅದು ಓಪನೇ ಆಗಲ್ಲ ಅದು.
ಓಕೆ ಓಕೆ,
ಅದಕ್ಕೆ ನಾನು ಬ್ಯಾಕ್ ಸೈಡು
ಹಾಂ
ಪೇಸ್ಟ್ ಮಾಡಿದ್ದೀನಿ ಅಷ್ಟೇ.
ಹಾಂ,
ವೆಯ್ಟ್
ಏನಾಗೈತಂತೆ ಅದು?
ಅದಕ್ಕೆ ಸೇರಿಸಿ ಪಿನ್ ಮಾಡ್ಬಿಟ್ಟವ್ರೆ.
ಹಾಂ
ಪಿನ್ನಲ್ಲ, ಅದಕ್ಕೆ ಗಮ್ ಮಾಡ್ಬಿಟ್ಟಾರ
ಹ್ಞೂ
ಕ್ರಿಸ್ಟಲ್ ಸಕ್ಕತ್ತಾಗಿದೆ.
ವುಡ್ಗೆನೆ, ವುಡ್ಗೆ ಗಮ್ ಮಾಡ್ಬಿಟ್ಟವ್ರೆ, ಓಪನ್ ಆಗಲ್ಲ ಅದು.
ಹಾಂ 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 ಹಾಂ,
ಕಾಪಿ ಅಲ್ಲ.
ಇದಕ್ಕೆ ಗ್ಲೂ ಮಾಡ್ಬಿಟ್ಟವ್ರೆ ಅಂತ.
ಈ ಫಾರ್ಡ್ ಈ ಫಿಗರ್ನ ಇಲ್ಲಿ ಕೆಮಿಕಲ್ ಒಯ್ದ್ಬಿಟ್ಟಿರ್ತಾರೆ, ಆ ಬರಲ್ಲ ಅದು.
ಹ್ಞೂ ಹಾಂ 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 ರೆಡಿಮೇಡ್ಗಳು.
ರೆಡಿಮೇಡ್ ಅದು ಕೋಲ್ಡ್ ಶೀತ ಆಗಂಗೆ ಊದ್ಕೊಂಡಿರೋದು, ಶೀತ ಆಗ್ಬಾರ್ದು.
ಹ್ಞೂ ಅದೇ ಅದೇ ಎಲ್ಲ ಇಟ್ಟುಬಿಟ್ಟು ನೋಡಿ ಎಷ್ಟು ಚೆನ್ನಾಗಿದೆ. ಹ್ಞೂ ಈಗ
ಚೆನ್ನಾಗಿದೆ
ಹಳೆ ಹಳೆ ಫ್ರೇಮು ಮುರಿದೋಗಿದೆಯಂತೆ.
ಇದೇ ಹಾಕಿ ಚೆನ್ನಾಗಿದೆ.
ಅದು. ಹಾಕಿ ಪಿನ್ ಏನ್ ಏನೇನೋ ಸಾಧನೆ ಮಾಡೋದು, ಪಿನ್ನೆಲ್ಲ ಹಾಕಿ ನೀ ಬಿಗಿಯಾಗ ಹೋಗಂಗೆ.
ಹಾಂ ಇದು ಲಟ್ಕ ಸ್ಯಾವಡೈತೆ.
ಅದು
ಸೊ ಅಣ್ಣ ಹೊಸ ಫ್ರೇಮ್ ಹಾಕೊಡ್ತವ್ರೆ. ಹೊಸ ಫ್ರೇಮ್ ಇರಲಿ ಬಿಡು.
ನಾವು ಭಾಸ್ಕರ ಇದ್ದೀವಿ. ನಮ್ಮ ಪಿತಾಶ್ರೀ ಅವರು ಇಲ್ಲಿ ಹಾಜರಾಗಿದ್ದಾರೆ. ನನ್ನ ಅಪ್ಪ ಇಲ್ಲೇ ಇರ್ತದ ಅಂತ ಕೆಲಸ ಬಿಟ್ಬಿಟ್ಟು ಹಾಂ ಹಿಂಗೆ ಕುತ್ಕೊಂಡು ಮಾತಾಡ್ತೀರಾ ಅಂತ ನೀನು ಏನು ಅಪ್ಪನುವೆ ಏನಕ್ಕೆ ಫುಲ್ ಫ್ರೆಂಡ್ಸ್ ಆಗ್ಬಿಟ್ರ ಅಂತ. ಆಯುಧ ಪೂಜೆ ಎಲ್ಲಿ ಮಾಡುವಂತ ಡಿಸ್ಕಸ್ ಮಾಡ್ತಾ ಇದ್ವಿ. ನಾನು ಇಲ್ಲಿ ಮಾಡ್ತೀನಿ ಅಂತ, ನಮ್ಮ ಅಪ್ಪ ಊರಿಗೆ ಹೋಗಿ ಅಂತ. ಆ, ಆಗ ಈಗ ಡಿಸೈಡ್ ಮಾಡಬೇಕು, ಏನು ಡಿಸೈಡ್ ಮಾಡಿದೆ. ಸೊ ಗೈಸ್, ಫೈನಲಿ ಕೆಲಸ ಎಲ್ಲ ಮುಗಿಸಿ ಮನೆಗೆ ಬಂದಿದ್ದೀನಿ. ನಮ್ಮ ಅಪ್ಪನ ಜೊತೆ ಮಾತುಕತೆ ಎಲ್ಲ ಆಡಿ ಸದ್ಯಕ್ಕೆ ಇವರು ಕೊಟ್ಟಿರುವಂಥದ್ದೆಲ್ಲ ನೇತು ಹಾಕಬೇಕು. ಗಡಿಯಾರ ಅಲ್ಲಿಗೆ ನೇತು ಹಾಕಬೇಕು, ಇದನ್ನ ಇಲ್ಲಿಗೆ ನೇತು ಹಾಕಬೇಕು. ಆ ಕೆಲಸ ಮಾಡುವ ಸದ್ಯಕ್ಕೆ. ಇದು ಸದ್ಯಕ್ಕೆ ಸೆಡದಿರಲಿ, ಕಟ್ ಮಾಡೋಕ್ಕೆ. ನಾನು ಈ ಆಟ ಎಲ್ಲ ಮುಗಿಸಿ ಅಡುಗೆ ಬೇರೆ ಮಾಡ್ಕೋಬೇಕು ಇವತ್ತು. ಸೊ ಬೇಗ ಬೇಗ ಮುಗಿಸಿ ಕಿಚನ್ ಹೋಗಿ ಸೇರಬೇಕು. ಚೆನ್ನಾಗಿದೆ, ಇಷ್ಟವಾಯಿತು. ಟೈಮ್ ಒಂಬತ್ತು ಇಪ್ಪತ್ತೇಳು. ಇದನ್ನು ಅಲ್ಲಿಗೆ ಹಾಕುವ. ಚೆನ್ನಾಗಿ ಕಾಣಿಸ್ತಾ ಇದೆ, ಹೊಸ ಥರ. ಸೊ ಇದಾಯಿತು. ಫೈನಲ್ ಲುಕ್ ಈ ಥರ ಇದೆ. ಫುಲ್ ಬ್ಯಾಕ್ಗ್ರೌಂಡ್ಗೆ ಬ್ಲೆಂಡ್ ಆಗಿಬಿಟ್ಟಿದೆ, ಫುಲ್ ಟ್ರಾನ್ಸ್ಪರೆಂಟ್. ಇದು ಏರ್ ಫೈಬರ್ದು ವೈರು, ಅದು ಓಡಿಸ್ಬೇಕು, ಮಳೆ ಓಡಿಸಿಲ್ಲ. ಸದ್ಯಕ್ಕೆ ಫ್ರೇಮ್ ಎತ್ತಾಕುವ. ಎರಡು ಫ್ರೇಮ್ ರೆಡಿ ಮಾಡಿಕೊಟ್ಟಿದ್ದಾರೆ. ಸನ್ಸ್ ಗುಡ್. ಇದನ್ನು ಇಲ್ಲಿಗೆ ಹಾಕುವ ಅಂತ ನೋಡುವ ಹೆಂಗೆ ಕಾಣುತ್ತೆ ಹಾಕಿದ್ರೆ. ಇಷ್ಟು ದಿನದಿಂದ ಎದೆಯಲ್ಲಿ ಬೆಂಕಿಯನ್ನು ಇಟ್ಟುಕೊಂಡು ಪೆಂಡಿಂಗ್ ಇತ್ತು. ಇವತ್ತು ಫ್ರೇಮ್ ಕ್ಲಾಕ್ ಎರಡೂ ರೆಡಿ ಉಂಡು. ಈ ಫ್ರೇಮು ಕ್ರಿಸ್ಟಲ್ದು. ಇದನ್ನೆಲ್ಲಾದರೂ ಒಂದು ಕಡೆ ಹಾಕೋಬೇಕು. ಇವಾಗ ನಾನು ರೂಮ್ಗೆ ಹಾಕೋತೀನಿ ಮೇ ಬಿ. ನೋಡುವ ಎಲ್ಲ ಹಾಕೋದಂತ ಆಮೇಲೆ ಡಿಸೈಡ್ ಮಾಡುವ. ಸದ್ಯಕ್ಕೆ ನಾವು ಈಗ ಅಡುಗೆ ಮನೆಗೆ ಹೋಗೋ ಪ್ರೋಗ್ರಾಮ್ ಇದೆ. ಅಡುಗೆ ಮಾಡ್ಕೋಬೇಕು ಇವತ್ತು. ಸೊ ಅಡುಗೆ ಮಾಡಿಕೊಂಡು ಊಟ ಮಾಡಿ ಮಲ್ಕೋತೀನಿ. ಸೊ ಇದಾಗಿತ್ತು ನನ್ನ ದಿನ. ಮತ್ತೆ ಸಿಗ್ತೀನಿ ನಿಮಗೆ ನಾಳೆ ವ್ಲಾಗಲ್ಲಿ. ಅಲ್ಲಿವರೆಗೂ ಬಾಯ್.